ನೀವು ಮಾತಾಡಿದ್ದು ಸರಿಯಾಗಿದ್ದಿದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಬಿಸಿಲಿಗೆ ನಿಂತುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಮ್ಗೆ ಬಿಸಿಲಿಗೆ ನಿಲ್ಲುವಂತ ವಿಷಯ ದೊಡ್ಡದಲ್ಲ. ಮಂಗಳೂರಿನ ಜನತೆಗಾಗಿ ಭಾರತೀಯ ಜನತಾ ಪಾರ್ಟಿ ನಿತ್ಯ ನಿರಂತರವಾಗಿ ಬಿಸಿಲಿಗೆ ನಿಲ್ಲುವಂತ ನಾವು ತಾಕತ್ತು ಸಾಮರ್ಥ್ಯ ನಮ್ಮ ಹತ್ರ ಇದೆ. ಇವತ್ತು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಎಲ್ಲರಿಗೂ ಮನವಿ ಕೊಟ್ಟ ನಂತರ ಪುನರಪಿ ಎರಡನೇ ಬಾರಿ ಪ್ರಾರಂಭದ ದಿನಗಳಲ್ಲಿ ಮನವಿ ಕೊಟ್ಟಾಗ ಇಲ್ಲಿರುವಂತ ಸೂಪರಿಂಟೆಂಡೆಂಟ್ ಬೇರೆ, ಹಾಗಾಗಿ ಸೂಪರಿಂಟೆಂಡೆಂಟ್ ವರ್ಗಾವಣೆಗೊಂಡ್ರು, ಹೊಸ ಸೂಪರಿಂಟೆಂಡೆಂಟ್ ಬಂದ್ರು ಅಂತ ಹೇಳುವ ಕಾರಣ ನಾವೊಂದು ಐದಾರು ಏಳೆಂಟು ಕಾರ್ಪೊರೇಟರ್ಗಳು ಈ ಭಾಗದ ಸಮಸ್ಯೆಯನ್ನು ಒಳಪಡುವಂತ ಬಂಧುಗಳು ನಾಲ್ಕೈದು ಹತ್ತು ಜನ ಬಂದು ಮನವಿಯನ್ನ ಕೊಟ್ಟಿವಿ ಪುನಃ. ಯಾಕೆ ಅಂತ ಹೇಳಿದ್ರೆ ಆ ಅಧಿಕಾರಿಗಳು ಹೇಳುವ, ಶಾಸಕರೇ ನಾವು ನಾನು ನಿನ್ನೆ ನಿನ್ನೆ ಬಂದಿದ್ದೇನೆ, ಈ ಹಿಂದೆ ಇದ್ದವರಿಗೆ ನೀವು ಮಾತಾಡಿದ್ದು ಈ ಸಮಸ್ಯೆಗಳ ಬಗ್ಗೆ ನನಗೆ ಅರಿವಿಲ್ಲ ಅಂತ ಹೇಳುವ. ಆದ್ರೆ ಇವತ್ತು ನಾನು ಹೇಳ್ತೇನೆ ಕೇಳಿ, ಈ ಜಾಮರ್ನಿಂದ ಸಮಸ್ಯೆ ಒಳಪಟ್ಟಂತ ಒಟ್ಟು ಚಿತ್ರಣಗಳನ್ನು ತೆಗೆದ್ರೆ ನ್ಯಾಯಾಲಯಕ್ಕೆ ಹೋಗಿದ್ದೆ. ನ್ಯಾಯಾಲಯದಲ್ಲಿ ಹೋದಾಗ ನಮ್ಮ ನ್ಯಾಯಾಲಯದ ಮಿತ್ರರುಗಳು, ವಕೀಲರುಗಳು ತುಂಬಾ ಜನ ಬಂದಿದ್ದಾರೆ ಇಲ್ಲಿ. ಶಾಸಕರೇ, ನಮ್ಗೆ ಆಗುವಂತ ಸಮಸ್ಯೆಗಳನ್ನು ಹೇಳಿದ್ರು. ಓ, ನ್ಯಾಯಾಲಯಕ್ಕೂ ಈ ಸಮಸ್ಯೆ ಇದೆಯಾ ಅಂತ ಕೇಳ್ಕೊಂಡು ಹೌದು ಅಂತೇಳಿ ಒಂದು ಹತ್ತು ನೂರು ಜನರು ಪಾಪ ಅವರು ಸಮಸ್ಯೆಗಳನ್ನು ಹೇಳಿದ್ರು. ದಯವಿಟ್ಟು ನೀವು ಸರಿ ಮಾಡಿಸ್ಕೊಳ್ಬೇಕು ಅಂತ ಹೇಳುವಂತ ಮನವಿಯನ್ನ ಮಾಡಿಕೊಂಡ್ರು. ತದನಂತರ ನೋಡಿದ್ರೆ ಈ ಭಾಗದಲ್ಲಿ ಏಳರಿಂದ ಎಂಟು ಶಿಕ್ಷಣ ಸಂಸ್ಥೆ ಇದೆ. Canara degree college, Canara P U college, S D M college, Besant P U college, Besant degree college, Sharada Vidyalaya, expert P U college. ಲೆಕ್ಕ ಹಾಕಿದ್ರೆ ಎಷ್ಟು ಶಿಕ್ಷಣ ಸಂಸ್ಥೆಗಳಿದೆ. ಈ ಶಿಕ್ಷಣ ಸಂಸ್ಥೆಯವರು ಈ ತಂತ್ರಜ್ಞಾನ, ಸೋಷಿಯಲ್ ಮೀಡಿಯಾ ಅಥವಾ ಇನ್ನಿತರ ವ್ಯವಸ್ಥೆಗಳನ್ನ, ಇಂಟರ್ನೆಟ್ ಅನ್ನ ಉಪಯೋಗಿಸಿಕೊಂಡು ಶಿಕ್ಷಣವನ್ನಾದ್ರೂ ಹೇಗೆ ಕೊಡೋದು? ಮೊನ್ನೆ ಒಂದು ಶಾಲೆಯಲ್ಲಿ ಅವರ ಮಕ್ಕಳ ವಾತಾವರಣ ನೋಡಿದಾಗ ಆ ಶಾಲೆಯ ಮುಖ್ಯೋಪಾಧ್ಯಾಯರು ಹೇಳ್ತಾರೆ, ಸರ್ ಎಸ್ ಎಲ್ ಸಿ ಪರೀಕ್ಷೆ ಸರ್, ಈ ರಾಜ್ಯದ ವ್ಯವಸ್ಥೆಗೆ ಏನಾಗಿದೆ, ಕುರುಡಾಗಿದೆಯಾ ಅಂತ ಕೇಳ್ತಾರೆ. ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆ ವಿದ್ಯಾರ್ಥಿಗಳು ಪಡುವಂತ ಕಷ್ಟಕ್ಕೆ ಈ ಜಾಮರ್ ಸಮಸ್ಯೆ. ಅವರು ಪ್ರಥಮವಾಗಿಯೇ ವಿದ್ಯಾರ್ಥಿಗಳು ಒತ್ತಡದಲ್ಲಿ ಪರೀಕ್ಷೆಯನ್ನು ಬರೆಯುವಂತಹ ಸಂದರ್ಭದಲ್ಲಿ ಈ ಒಂದು ಜಾಮರ್ ಸಮಸ್ಯೆ ಆಯ್ತು. ಅಲ್ಲಿ ಮುಗಿಲಿಲ್ಲ. ಇಲ್ಲಿಂದ P S M G road ತನಕ ಹೋಗುವಾಗ ಬೇರೆ ಬೇರೆ ಭಾಗದಲ್ಲಿ ಒಂದು ಏಳೆಂಟು ಬ್ಯಾಂಕ್ಗಳ ಬ್ರಾಂಚ್ಗಳಿವೆ. ಮೊನ್ನೆ ಮಾರ್ಚ್ ಮೂವತ್ತೊಂದು ಇಯರ್ ಎಂಡ್ ಆಯಿತು. ಮಾರ್ಚ್ ಮೂವತ್ತೊಂದಕ್ಕೆ ಇಯರ್ ಎಂಡ್ ಸಂದರ್ಭದಲ್ಲಿ ಕಂಪ್ಯೂಟರ್ನಲ್ಲಿ ಇಂಟರ್ನೆಟ್ ಆಗದೆ ಅವರ ಡೇ ಎಂಡ್ ಮತ್ತು ಇನ್ನಿತರ ವ್ಯವಸ್ಥೆಗಳು ಮಾಡದೆ ಆ ಬ್ಯಾಂಕಿನವರು ಕಷ್ಟಪಟ್ಟದ್ದು ಕಣ್ಣಿಗೆ ಕಾಣಲ್ವ ನಿಮ್ಗೆ?
ಅದಾಯಿತು. ಮೊನ್ನೆ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರುಗಳು, ಕೆಲವಾರು ಜನ ನಿಕಟಪೂರ್ವ ಸದಸ್ಯರುಗಳು ಇಲ್ಲಿದ್ದಾರೆ. ಶಾಸಕರೇ, ಮಹಾನಗರ ಪಾಲಿಕೆ ಒಳಗಡೆ ಆನ್ಲೈನ್ ನಲ್ಲಿ ಸಬ್ಮಿಟ್ ಮಾಡಬೇಕಾದಂತ, ಇಂಟರ್ನೆಟ್ ಉಪಯೋಗಿಸಿಕೊಂಡು ಸಬ್ಮಿಟ್ ಮಾಡಬೇಕಾದಂತ ಸಾರ್ವಜನಿಕರಿಗೆ ಆ ಆನ್ಲೈನ್ ನಲ್ಲಿ ರಸೀದಿಯೋ ಹಣವನ್ನ ಅಥವಾ ಅವರಿಗೆ ಬೇಕಾದಂತ ಆನ್ಲೈನ್ ಸಿಸ್ಟಮ್ ನಲ್ಲಿ ಬೇಕಾದಂತ ಏನು ದಾಖಲೆಗಳು ಕೊಡಬೇಕು, ಅದು ಕೊಡ್ಲಿಕ್ಕಾಗಲ್ಲ. ಟ್ರೇಡ್ ಲೈಸೆನ್ಸ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅಯ್ಯದ್ದೇವ್ರೆ, ಇಷ್ಟೆಲ್ಲ ಕಷ್ಟಗಳು ಸಾರ್ವಜನಿಕರು ಪಡ್ತಾ ಇರುವಾಗ ಕಾಂಗ್ರೆಸ್ನ ಆಡಳಿತದಲ್ಲಿರುವಂತಹ ವಿಧಾನ ಪರಿಷತ್ ಸದಸ್ಯರು ಇನ್ಯಾರೋ ನಾಯಕರು ಹೇಳಿಕೆ ಕೊಡ್ತಾರೆ, ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಟು ಮನೆಯಲ್ಲಿ ಹೋಗಿ ಮಲಗ್ತಾರೆ. ಏನು ಸ್ವಾಮಿ, ನಿಮ್ಮ ಆಡಳಿತದಲ್ಲಿದೆ, ಹತ್ತು ಹದಿನೈದು ದಿವಸಗಳು ನಿಮಗೆ ಸಮಯ ಕೊಟ್ಟರು ಇದನ್ನು ಸರಿಪಡಿಸಿಕೊಳ್ಳಿಕ್ಕೆ ಆಗಿಲ್ಲ. ಆದ್ರೂ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಮಂಗಳೂರಿನ ಜನತೆ, ಮಂಗಳೂರಿನ ಜನತೆ ಪಡುವಂತ ಕಷ್ಟಕ್ಕೆ ಅವರ ಪರವಾಗಿ, ಅವರ ಪೂರಕವಾಗಿ, ಅವರ ಒಂದಿಗೆ ನಾವು ಇದ್ದೇವೆ ಅಂತ ಹೇಳುವಂಥದ್ದನ್ನು ಇವತ್ತು ತೋರಿಸ್ಕೊಡ್ತಾ ಇದ್ದೇವೆ. ರಾತ್ರಿ ಒಂಬತ್ತು ಗಂಟೆಗೆ ಈ ಪ್ರತಿಭಟನೆ, ಪ್ರಜಾಪ್ರಭುತ್ವದ ಹಕ್ಕು ನಮ್ಗೆ. ಇದನ್ನ ಪ್ರತಿಭಟನೆ ಮಾಡಬೇಕಾದ್ರೆ ನಿಮ್ಮ ಹತ್ರ ಕೇಳಬೇಕಾ? ಇವತ್ತು ನಾನು ಒಂದು ಮಾತನ್ನ ಹೇಳ್ತೇನೆ, ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಈ ಜಾಮರನ್ನ ಸರಿಪಡಿಸ್ಕೊಂಡು ಇಲ್ಲಾದ್ರೆ ತೆಗೆದು ಬಿಸಾಡಿ. ಜೈಲಿನ ಸುತ್ತ ನಿಮ್ಮ ಕಾವಲಾಕಿ ಯಾವುದೇ ಒಂದು ವ್ಯಕ್ತಿ ಒಳಗಡೆ ಹೋಗದಾಗೆ ಹೋದ್ರು ಅವನು ಕೊಂಡು.
ಜಿಲ್ಲಾ ಕಾರಾಗೃಹದಲ್ಲಿ ಕಳೆದ ಸುಮಾರು ಆರು ವಾರ್ಡಿಗೆ ಇವತ್ತು ಯಾವುದೇ ಇಂಟರ್ನೆಟ್ ಇರುವ ಸಮಸ್ಯೆಯಿಂದಾಗಿ ಈಗಾಗಲೇ ನಮ್ಮ ಈ ಕ್ಷೇತ್ರದ ಕಳೆದ ಮೂರು ದಿನದ ಹಿಂದೆ.
ಆತ್ಮೀಯ ಬಂಧುಗಳೇ, ಮಂಗಳೂರು.
ಏರ್ನ ಮಾರ ಮೊಬೈಲ್ ಸರ್, ಏರ್ನ ಮೊಬೈಲ್ ಏರ್ನಾ?
ಗಾಡಿ ಮೂವ್ ಆಗ್ತದೆ, ಗಾಡಿ ಮೂವ್ ಆಗ್ತದೆ.